ನಿಮ್ಮ ಮಗನ್ಗೆ ನೀವಂದ್ರೆ ಇಷ್ಟನಾ ಅಥವಾ ನಿಮ್ ವೈಫ್ ಅಂದ್ರೆ ಇಷ್ಟನಾ?
ಅವರಮ್ಮ.
ಹೌದಾ? ನಿಮ್ಗೆ?
ನಂಗೂ ಅವರಮ್ಮ, ನಂಗೂ ಅವರಮ್ಮ. ನಂಗೆ ಅಂದಿದ್ದಮ್ಮ, ದೇವ್ರಮ್ಮ ಕಣಮ್ಮ.
ಈ ಸುಗ್ಗಿ ತಂದವಳ್ಯಾರಮ್ಮ, ಈ ಹಂಬಲಿ ತಂದವಳ್ಯಾರಮ್ಮ, ಮಾತಿನಲ್ಲಿ ಕೇಳಿದರು ಸಾಕೆನುವ ಇವಳಿಗೇನು ಕರುಣೆ ಓ.
ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back to my YouTube channel. ನಾನು Lavanya achar. ಇವತ್ತು ಇನ್ನಷ್ಟು ಫನ್ನಿಯಾಗಿರೋ ಮೀಮ್ಸ್ ಮತ್ತು ಟ್ರೋಲ್ ವಿಡಿಯೋಗಳಿಗೆ ರಿಯಾಕ್ಟ್ ಮಾಡೋಣ ಬನ್ನಿ.
ఏడవకండి.
నేనున్నా నేనున్నా నేనున్నా.
ಪಾಪ ಅಂಕಲ್ ಕಷ್ಟ ಕೇಳೋರು ಯಾರೂ ಇಲ್ಲ.
ದೊಡ್ಡವನಾದ್ಮೇಲೆ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗ್. ನೀನು?
ಸೈಂಟಿಸ್ಟ್.
ಪವಿತ್ರ ಗೌಡ ಸಹವಾಸ ಬಿಡಬೇಕು, ಸುಮ್ಮನೆ ವಿಜಯಲಕ್ಷ್ಮಿ ಜೊತೆಗೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಈ ಕಂಡೀಷನ್ಗೆ ದರ್ಶನ್ ಒಪ್ಪಿಕೊಳ್ಳೋದಾದ್ರೆ ಹೊರಗಡೆಯಿಂದ ಆತನಿಗೆ ಬೇಕಾದ ಸಹಾಯಗಳನ್ನು ನಾವು ಮಾಡೋದು. ಇಲ್ಲ, ನನಗೆ ವಿಜಯಲಕ್ಷ್ಮಿನೇ ಬೇಕು ಅಂತ ಏನಾರು ಹಠ ಹಿಡಿದ್ರೆ ದರ್ಶನ್, ನೀನುಂಟು ನಿನ್ ಕೇಸ್ ಉಂಟು, ಏನಾರು ಹಾಳು ಬಿದ್ಕೊಂಡು ಹೋಗು ಅಂತ ಕೈ ಬಿಡೋದು ಅನ್ನೋ ತೀರ್ಮಾನ ಆಗಿದೆ.
ಬಕರ ನನ್ನ ಮಗ ಕನ್ಫ್ಯೂಸ್ ಆಗ್ಬಿಟ್ಟ.
ಸಾರಿ, ವಿಜಯಲಕ್ಷ್ಮಿ, ಪವಿತ್ರ ಅಂದ್ಬಿಟ್ಟೆ ನಾನು. ಏ, ಸ- ವಿಜಯಲಕ್ಷ್ಮಿ ಅಂದೆ, ಪವಿತ್ರ ಗೌಡನೇ.
ಬಂದಿದ್ದಾನೆ.
ಈ ಸುಗ್ಗಿ ತಂದವಳ್ಯಾರಮ್ಮ, ಈ ಹಂಬಲಿ ತಂದವಳ್ಯಾರಮ್ಮ, ಮಾತಿನಲ್ಲಿ ಕೇಳಿದರು ಸಾಕೆನುವ ಇವಳಿಗೇನು ಕರುಣೆ ಓ.
ಎಲ್ರು ಎಷ್ಟೊಂದು ಸಂತೋಷವಾಗಿದ್ದಾರೆ, ಅದೃಷ್ಟ ಮಾಡಿದ್ರು. ಹ್ಮ್, ನಾವು ಇದೀವಿ. ನಿನ್ ಬಿಟ್ರೆ ನನ್ಗ್ಯಾರು ಇಲ್ಲ, ನನ್ ಬಿಟ್ರೆ ನಿನ್ಗ್ಯಾರು ಗತಿ ಇಲ್ಲ. ಹೇಯ್ ಲಂಬು, ಯಾಕೋ ಎಮೋಷನಲ್ ಆಗ್ತಾ ಇದ್ಯಾ? ನೀನು ಮೋಸನ ಆಗ್ಬೇಡ. ಏನಿಲ್ಲ.
ಎಲ್ಲಾರ ಗ್ಯಾಂಗಲ್ಲೂ ಈ ಥರದವ್ರು ಒಬ್ಬರಾದ್ರೂ ಇದ್ದೇ ಇರ್ತಾರೆ. ಟ್ಯಾಗ್ ಮಾಡಿ ಅವ್ರನ್ನ.
ಯಾರದು ಇಡಿಯಟ್? ಹೋಗೋ ಆಚೆ ಕ್ಲಾಸಿಂದ. ಯಾರು ಮಾತಾಡಿದ್ ಇವಾಗ? ಕರ್ಕೊಂಬರ್ತೀನಿ ಒಂದ್ ನಿಮಿಷ. ನೋಡಿ ಮ್ಯಾಮ್, ಇವನೇ ಇವನೇ.
ಚೆನ್ನಾಗಿ ಕ್ಲೀನ್ ಮಾಡಪ್ಪ.
ಕ್ಯಾಪ್ಟನ್ ಒಂಚೂರಲ್ಲೆಲ್ಲ ಗುಡಿಸ್ಕೊಬಿಡಿ ಒಂಚೂರು ಕೆಂಪು ಸಾಯಿ ಜಾಸ್ತಿ ಇದೀನಿ, ಗುಡಿಸ್ಕೊಳ್ಳಿ ಆಯ್ತಾ? ಏನಾದ್ರು ಬಾಯಿ ಬಿಟ್ಟು ಮಾತಾಡಿ ತಲೆ ಹೆಂಗ ಅಂದ್ರೆ
ಗುಡಿಸ್ತೀನಿ, ಎಲ್ಲಾರನ್ನೂ ಗುಡಿಸ್ತೀನಿ ಒಂದಿನ.
ಹೊರಡೋಣ. ಗಾಡೀಲಿ ಸುಮ್ಮನೆ ಹೋಗಕ್ಕೆ ಬೇಜಾರು, ಹಾಡು ಹಾಕೊಂಡು ಹೋದ್ರೇನೆ ಮಜಾ. ಹೌದು, ಹಿಂದ್ಗಡೆ ಅವ್ರನ್ನ ಕೇಳ್ತೀನಿ ಹಾಡು ಕೇಳ್ತಾರಾ ಅಂತೇಳಿ ಅಂತ. ಯಾರನ್ನ ಹಾಡು ಕೇಳ್ತೀರಾ?
ಮರಳಿ ಬಾರದೂರಿಗೆ ನಿನ್ನ ಪಯಣ.
Look forward. Please longer deep breath, ma'am. Okay? Believe in yourself, ma'am. Okay? Yes. Let's do this, ma'am. Okay? Nice. Here we go. Five, four, three, two, one. Just lean forward.
ಇವ್ರು ರೀಲ್ಸ್ ಮಾಡಿ ಬೇರೆಯವ್ರಿಗೆಲ್ಲ ರೋದನೆ ಕೊಡೋದು.